ಸುದೀಪ್ ಮನೆಗೆ ಬಂದಂಥ ಪ್ರತಾಪ್ ತುಂಬಾ ಸಂತೋಷದಿಂದ ಊಟನೂ ಸಹ ಮಾಡಿದ್ದಾನೆ ಅಂತಲೇ ಹೇಳ್ಬೋದು. ಹೌದು, ಸುದೀಪ್ ಅವರ ಮನೆಗೆ ಬಂದಂಥ ನಮ್ಮ ಡ್ರೋನ್ ಪ್ರತಾಪ್ ನೆಲದ ಮೇಲೆ ಕುಳಿತುಕೊಂಡು ಊಟ ಮಾಡಿದ್ದಾನೆ. ಸುದೀಪ್ ಎಷ್ಟೇ ಹೇಳಿದ್ರು ಕೂಡ ಮೇಲೆ ಕೂರಲಿಲ್ಲ. ಇನ್ನು ಇಲ್ಲ ಅಣ್ಣ, ನಾನು ಇಲ್ಲೇ ಕೆಳಗೆ ಕೂತಿ ಊಟ ಮಾಡ್ತೀನಿ, ನನಗೆ ನೀವು ಒಂದು ತುಂಬಾ ಗೌರವ, ಅತಿಯಾದ ಪ್ರೀತಿ ಕೂಡ ಅಂತಲೂ ಹೇಳ್ಬೋದು ಅಂತಲೂ ಸಹ ಸುದೀಪ್ ಅವರಿಗೆ ನಮ್ಮ ಡ್ರೋನ್ ಪ್ರತಾಪ್ ಹೇಳ್ತಾನೆ. ಅಷ್ಟೇ ಅಲ್ಲ ಅಣ್ಣ, ಇಲ್ಲಿಗೆ ಬಿಗ್ ಬಾಸ್ಗೆ ಬಂದ ನಂತರವೇ ನನ್ನ ಜೀವನವೇ ಬದಲಾಗಿದೆ. ನನಗೆ ಜನ ನೋಡ್ತಿದ್ದಂಥ ಮೊದಲು ನೋಡ್ತಿದ್ದಂಥ ದೃಷ್ಟಿ, ಇವಾಗ ನೋಡ್ತಿರೋ ಪ್ರೀತಿ ದೃಷ್ಟಿ ತುಂಬಾ ಬದಲಾವಣೆ ಆಗಿದೆ. ಅದಕ್ಕೆಲ್ಲ ಕಾರಣ ಕಾಣದಿರುವಂಥ ಆ ಬಿಗ್ ಬಾಸ್ ಬಿಟ್ಟರೆ ಕಾಣೋ ಕಣ್ಣಿಗೆ ಕಾಣೋ ಬಿಗ್ ಬಾಸ್ ನೀವೇ. ನಿಮ್ಮ ಮನೆಗೆ ನಂಗೆ ಊಟ ಕರೆದು ಆಗ್ತಿರೋ ದೊಡ್ಡ ವಿಷಯ. ಅಂಥದ್ರಲ್ಲಿ ನಿಮ್ಮ ಮುಂದೆ ಕೂತಿ ನಾನು ಊಟ ಮಾಡೋದಿಲ್ಲ, ನಾನು ಕೆಳಗೆ ಕೂತಿ ಊಟ ಮಾಡ್ತೀನಿ, ಅದು ನಾನು ನಿಮಗೆ ಕೊಡುವಂಥ ಗೌರವ ಹಣ ಅಂತ ಹೇಳಿ ಸುದೀಪ್ ಅವರ ಮುಂದೆ ನೆಲದ ಮೇಲೆ ಕುಳಿತುಕೊಂಡು ಊಟ ಮಾಡಿದ್ದಾನೆ. ಇನ್ನು ಸುದೀಪ್ ಅವರು ಇದೇ ಪ್ರೀತಿ ಮತ್ತು ವಿಶ್ವಾಸವನ್ನು ಉಳಿಸ್ಕೊಂಡು ಹೋಗಬೇಕು ಜನಗಳಿಂದ. ಜನಗಳು ಇನ್ನಷ್ಟು ಪ್ರೀತಿ ಸಂಪಾದನೆ ಮಾಡಬೇಕು. ಗಿಚ್ಚಿಗಿಲಿ ಕಾರ್ಯಕ್ರಮದಲ್ಲಿ ಆದಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡೋದು ಕಲಿತು ಸಿನಿಮಾ ಇಂಡಸ್ಟ್ರಿ ಬಂದು ದೊಡ್ಡ ಸ್ಥಾನಕ್ಕೆ ನೀನು ಬೆಳಿಬೇಕು ಅಂತ ಹೇಳಿ ನಮ್ಮ ಕಿಚ್ಚ ಸುದೀಪ್ ಅವರು ಡ್ರೋನ್ ಪ್ರತಾಪ್ಗೆ ಆಶೀರ್ವಾದನೂ ಸಹ ಮಾಡಿದ್ದಾರೆ ಅಂತಲೇ ಹೇಳ್ಬೋದು.